ನಾವು ನಿಮ್ಗೆ ಗೊತ್ತಿದೆ, SKSSF ಯಾವತ್ತು ಅರಾಜಕತೆ ಸೃಷ್ಟಿಸುವಂತಹ ಒಂದು ರೀತಿಯಲ್ಲ, ಸಂವಿಧಾನಾತ್ಮಕವಾಗಿ ರಾಜ್ಯ ಸರ್ಕಾರಕ್ಕೆ ಒತ್ತಡವೇರುವಂತಹ ಕೆಲಸವನ್ನು ಒಂದು ಕಡೆಯಲ್ಲಿ ನಡೆಸುವುದರ ಜೊತೆಗೆ ಪ್ರತಿಭಟನೆಯನ್ನು ಕೂಡ ನಡೆಸ್ತೇವೆ. ಮೊನ್ನೆ ಕುಡುಪಿನಲ್ಲಿ ಅಶ್ರಫ್ನ ಕೊಲೆಯಾದಂತಹ ಸಂದರ್ಭದಲ್ಲಿ ನಾವು ಪ್ರತಿಭಟನೆಯನ್ನು ಘೋಷಣೆ ಮಾಡಿದ್ದೆವು. ಇಲಾಖೆ ನಮಗೆ ಪರ್ಮಿಷನನ್ನು ಕೂಡ ಕೊಟ್ಟಿತ್ತು. ನಂತರ ಅಲ್ಲಿ ಸುಹಾಸ್ ಶೆಟ್ಟಿಯ ಕೊಲೆ ನಡೆಯಿತು. ಆ ಸಂದರ್ಭದಲ್ಲಿ ಇಲಾಖೆ ನಮ್ಮೊಂದಿಗೆ ಕೋರಿಕೆ ನಡೆಸಿತ್ತು, ನೀವು ಪ್ರತಿಭಟನೆಯನ್ನು ಮಾಡಬಾರದು, ಸ್ವಲ್ಪ ಶಾಂತಿ ಸುವ್ಯವಸ್ಥೆಗೆ ಅವಕಾಶ ಮಾಡಿಕೊಡಬೇಕು, ಸಹಕರಿಸಬೇಕು ಅಂತೇಳಿ. ನಾವು ಆ ಸಂದರ್ಭದಲ್ಲಿ ಅದನ್ನು ನಾವು ಕ್ಯಾನ್ಸಲ್ ಮಾಡಿ ಇಲಾಖೆಯೊಂದಿಗೆ ಸಹಕರಿಸಿದ್ದೇವೆ. ಆದರೆ ಮೊನ್ನೆ ಬಜ್ಪೆ ಚಲೋ ಕಾರ್ಯಕ್ರಮ ನಡೆಯಿತು, ನೀವು ನೋಡಿದ್ದೀರಿ. ಪರ್ಮಿಷನ್ ಕೊಡಲಿಲ್ಲ ಅಂತೇಳಿ ಹೇಳ್ತಾ ಇದೆ ಇಲಾಖೆ, ಆದರೂ ಕೂಡ ನಡೆಸಿದರು, ಕೋಮು ಭಾಷಣ ಮಾಡಿದರು, ಕೊಲೆಗೆ ಆಹ್ವಾನ ನಡೆಸುವ ರೀತಿಯ ಮಾತುಗಳು ಬಂತು, ನಂತರ ಕೊಲೆ ನಡೆಯಿತು. ಆದರೆ ಅದರ ಮೇಲೆ ಯಾವುದೇ ಆ್ಯಕ್ಷನ್ ಇಲ್ಲಿ ನಡೆಯಲಿಲ್ಲ, ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ. ಈ ರೀತಿಯಲ್ಲಿ ಜಿಲ್ಲೆ ಮುಂದುವರಿದರೆ ಯಾವ ರೀತಿ ಆಗಬಹುದು ಅಂತೇಳಿ.
ಕೊಲೆಯಾದ ವ್ಯಕ್ತಿ ನಿಮ್ಮ ಸಂಘಟನೆ?
ನಮ್ಮ ಸಂಘಟನೆಯ ಕಾರ್ಯಕರ್ತ, ಹಲವಾರು ವರ್ಷಗಳಿಂದ ಸಂಘಟನೆಯಲ್ಲಿ ದುಡಿಯುವಂತಹ ಒಬ್ಬ ಅಮಾಯಕ ವ್ಯಕ್ತಿ, ಬಹಳಷ್ಟು ನಿಷ್ಠೆಯಿಂದ ಕೆಲಸ ನಿರ್ವಹಿಸುವಂತಹ ಒಬ್ಬ ವ್ಯಕ್ತಿ, ಎಲ್ಲರೊಂದಿಗೂ ಎಲ್ಲ ಧರ್ಮದ ಬಾಂಧವರೊಂದಿಗೂ ಕೂಡ ಸಹಕಾರದ ಮನಸ್ಥಿತಿ ಇರುವಂಥವರು. ವಿಕಾಯ ನೀವು ನೀಡಿದ್ದೀರಿ ಅಂತಹದಲ್ಲೆಲ್ಲ ಸಕ್ರಿಯವಾಗಿ ಕೆಲಸ ನಿರ್ವಹಿಸಿದಂತಹ ವ್ಯಕ್ತಿ.
ಸರ್, ಒಂದು ವಿಡಿಯೋ ಈಗ ವೈರಲ್ ಆಗ್ತಾ ಉಂಟಲ್ಲ, ಅವನು ಮುಂಚೆ ಹಿಂದೂ ಕಾರ್ಯಕರ್ತರಿಗೆ ಹೊಡೆದಿದ್ದಾರೆ ಅಂತ.
ಇಲ್ಲ, ಅದು ನಾವು ಆ ಊರಿನ ಜನರೊಂದಿಗೆ, ಆ ಮೊಹಲ್ಲಾದ ಪದಾಧಿಕಾರಿಗಳೊಂದಿಗೆ ನಾವು ಮಾತನಾಡಿಕೊಂಡು ಅದನ್ನು ವಿಚಾರಿಸಿಕೊಂಡೇ ನಾನು ಬಂದದ್ದು ಈ ಸಂದರ್ಭದಲ್ಲಿ. ಅದು ನಾನು ತಿಳಿದಂತೆ ಒಂದು 6 ತಿಂಗಳುಗಳಿಗಿಂತ ಮುಂಚೆ ಆ ಊರಿನಲ್ಲಿ ನಡೆದಂತಹ 2 ಜನರ ಮಧ್ಯೆ ನಡೆದಂತಹ ಒಂದು ವಾಗ್ವಾದ, ನಂತರ ಅದು ತಳ್ಳಾಟಕ್ಕೆ ಆಯಿತು, ನಂತರ ಅವರ ಎಡೆಯಲ್ಲಿ ಸ್ವಲ್ಪ ಗಲಭೆಗಳೆಲ್ಲ ಆಗಿವೆ. ಅದರಲ್ಲಿ ಈ ವ್ಯಕ್ತಿಗೆ ಸಂಬಂಧವೇ ಇಲ್ಲ. ಈ ಅಬ್ದುಲ್ ರಹೀಮ್ ಆ ದಿನ ಆ ಊರಿನಲ್ಲೇ ಇರಲಿಲ್ಲ. ಮಾತ್ರವಲ್ಲ, ಆ ಊರಿನ ಯಾವುದೇ ಯುವಕರು ಕೂಡ ಅದರಲ್ಲಿ ಭಾಗಿಯಾಗಲಿಲ್ಲ. ಆ ಗಲಭೆಯನ್ನು ನಿಯಂತ್ರಿಸಿಕೆ ಅವರು ನೋಡಿದ್ದಾರೆ ಅಷ್ಟೇ, ಅದರಲ್ಲಿ ಯಾವುದೇ ಪಾತ್ರ ಈ ವ್ಯಕ್ತಿಗಿಲ್ಲ. ಖಂಡಿತವಾಗಿಯೂ ನಾವು ಹಲವಾರು ವರ್ಷಗಳಿಂದ ಈಗ ಜನವರಿ 26ನೇ ತಾರೀಕು ಮಾನವ ಸರಪಳಿಯಲ್ಲಿ ನಾವು ಹೇಳಿದಂತಹ ಮಾತಿದೆ. ಇನ್ನು ಮುಸ್ಲಿಂ ಸಮುದಾಯ ಅದರ ಯುವಕರೇನು ಆವೇಶಕ್ಕೋ ಅತಿರೇಕಕ್ಕೋ ಒಳಗಾಗಿ ಏನಾದರೂ ಮಾತನಾಡ್ತಾ ಇದ್ದರೆ, ಕೋಮುವಾದಕ್ಕೆ ಪ್ರಚೋದನೆ ನೀಡುತ್ತಾ ಇದ್ದರೆ ಅದನ್ನು ನಾವು ವಿರೋಧಿಸ್ತೇವೆ. ಇನ್ನೊಂದು ಸಮುದಾಯ ಅಲ್ಲಿ ಇರುವಂಥವ್ರು ಮಾಡಿದರೆ ಅದನ್ನು ಕೂಡ ವಿರೋಧಿಸ್ತೇವೆ. ಇಲ್ಲಿ ಕೋಮುವಾದ ವಿರೋಧಿಸಲ್ಪಡಬೇಕಾದದ್ದು, ಸಮುದಾಯ ನೋಡಿಕೊಂಡು ಕೋಮುವಾದ ವಿರೋಧಿಸಲ್ಪಡಬೇಕಾದದ್ದಲ್ಲ. ಅವರು ಮಾಡಿದ್ರು ಅಂತೇಳಿ ನಾವು ವಿರೋಧಿಸಿದರು, ನಾವು ಮಾಡಿದ್ವು ಅಂತೇಳಿ ಅವರು ವಿರೋಧಿಸುವುದಲ್ಲ. ಕೋಮುವಾದವನ್ನು ಎಲ್ಲರೂ ಕೂಡ ಯಾವುದೇ ರೀತಿಯ ರಾಜಿ ಇಲ್ಲದೆ ವಿರೋಧಿಸಿಕೊಂಡು, ವಿಶೇಷವಾಗಿ ಧರ್ಮಗುರುಗಳು ಮುಂದೆ ನಿಂತುಕೊಂಡು ತಿದ್ದಲಿಕ್ಕೆ, ಸಮುದಾಯವನ್ನು ಸ್ವಸಮುದಾಯವನ್ನು ತಿದ್ದಲಿಕ್ಕೆ ಪ್ರಯತ್ನ ಮಾಡಿದರೆ ಇದು ಹತೋಟಿಗೆ ಬರ್ತದೆ. 100ರಲ್ಲಿ 100 ಸತ್ಯವಾದಂತಹ ಮಾತು ತಾವು ಹೇಳಿದ್ದು.
ಈಗ ಆ ಕೆಲಸ ಆಗ್ತಾ ಇಲ್ಲ ಅಂತ ನೀವು.
ಆ ಕೆಲಸ ಆಗ್ತಾ ಇಲ್ಲ ಅಂತೆಲ್ಲ ನಡೀತಾ ಇಲ್ಲ. ಒಂದು ಕಡೆಯಿಂದ ಸರಿಯಾಗಿ ಆಗ್ತಾ ಇದೆ, ಇನ್ನೊಂದು ಕಡೆಯಲ್ಲಿ ಸ್ವಲ್ಪ ಕಮ್ಮಿ ಇದೆ.
ಆದರೆ ಕೇಳ್ತಾ ಇಲ್ಲ ಜನ ಅಲ್ಲ.
ಕೇಳ್ತಾ ಇಲ್ಲ, ಹೌದು, ಇಲ್ಲ, ಅತಿರೇಕ ಮೇಳೈಸ್ತಾ ಇದೆ. ಸೌಮ್ಯತೆ ಏನು ಪ್ರಬುದ್ಧತೆ ಅದು ಕಡಿಮೆ ಆಗ್ತಾ ಇದೆ. ಎಲ್ಲ ಕಡೆಗಳಲ್ಲೂ ಇದೆ, ಎಲ್ಲ ಕ್ಷೇತ್ರದಲ್ಲೂ ಇದೆ, ಆದರೆ ಈ ಕ್ಷೇತ್ರದಲ್ಲಿ ಹೆಚ್ಚಾಗಿ ನಡೆಯುತ್ತಾ ಇದೆ.
ಈ SKSS ಅಲ್ಲಿ ಈಗ ಕುಟುಂಬಕ್ಕೆ ಏನಾದ್ರು ನೆರವು ಮಾಡಿದ್ರೆ ನೀವು?
ಇಲ್ಲ, ಕುಟುಂಬಸ್ಥರೊಂದಿಗೆ ನಾವು ನಿನ್ನೆ ಮಾತನಾಡಲಿಕ್ಕೆ ಪ್ರಯತ್ನ ಪಟ್ಟೆವು, ಆದರೆ ಅವರು ಆ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ನಾಳೆ ಇವತ್ತು ನಮ್ಮ ಕೇಂದ್ರ ಸಮಿತಿಯ ಸದಸ್ಯ ನಾಯಕರು ಕೂಡ ಬಂದಿದ್ದಾರೆ. ಇವತ್ತು ನಾವು ಭೇಟಿ ನೀಡ್ತೇವೆ. ಸಾಧ್ಯವಾದರೆ ಅವರ ಪರಿಸ್ಥಿತಿಯನ್ನು ನಾವು ನೋಡಿಕೊಳ್ಬೇಕಲ್ವ. ಸಾಧ್ಯವಾದರೆ ಇವತ್ತು ನಾವು ಅವರ ಹತ್ರ ಮಾತನಾಡ್ತೇವೆ, ನಿಮಗೆ ಯಾವ ರೀತಿಯ ಸಹಕಾರ ಬೇಕಾ, ನಾವು ಮಾಡಬೇಕಾ, ಮುಂದೆ ಬರಬೇಕಾ ಅಂತೇಳಿ ಅವರ ಸಮ್ಮತಿಯೊಂದಿಗೆ ಮುಂದುವರಿತೇವೆ. ಆಲೋಚನೆಯಲ್ಲಿದೆ ಖಂಡಿತವಾಗಿಯೂ ಅನ್ನಿಸ್ತಾ ಇದೆ. ಅದಕ್ಕೆ ಬೇಕಾದಂತಹ ಪ್ರಯತ್ನ ನಾವು SKSSFನಲ್ಲಿ ಇಂದು ಅಂತೇಳಿ ಅಲ್ಲ, ನಿರಂತರವಾಗಿ ನಡೆಸ್ತಾ ಇದ್ದೇವೆ, ಎಷ್ಟೋ ವರ್ಷಗಳಿಂದ ನಡೆಸ್ತಾ ಇದ್ದೇವೆ. ಅದಕ್ಕೆ ನಮ್ಮ ಸಮುದಾಯದ ಒಳಗಡೆ ನಮಗೆ ವಿರೋಧ ಬಂದಿದೆ, ಎಲ್ಲವೂ ಬಂದಿದೆ, ಯಾವುದನ್ನೂ ಲೆಕ್ಕಿಸದೆ ನಾವು ನಡೆಸಿದ್ದೇವೆ. ಮುಂದೆಯೂ ಕೂಡ ನಡೆಸಬೇಕು. ಧಾರ್ಮಿಕವಾಗಿ ಅದಕ್ಕೆ ಯಾವುದೆಲ್ಲ ಕೆಲಸ ನಡೆಸಬೇಕು ಅದೆಲ್ಲವನ್ನು ಕೂಡ ಸಾಮಾಜಿಕವಾಗಿಯೂ ನಾವು ನಡೆಸ್ತಲೇ ಇದ್ದೇವೆ, ನಡೆಸಬೇಕಾದಂಥ. ಆದರೆ ಒಂದು ಕೈ ಮಾತ್ರ ಹೊಡೆದರೆ ಅದು ಚಪ್ಪಾಳೆ ಆಗಲ್ಲ. ಎಲ್ಲ ಸಮುದಾಯವೂ ಕೂಡ ಅದಕ್ಕೆ ಮುಂದೆ ಬರಬೇಕು, ಎಲ್ಲ ಧಾರ್ಮಿಕ ಮುಖಂಡರುಗಳು ಕೂಡ ಅದಕ್ಕೆ ಮುಂದೆ ಬರಬೇಕು. ರಾಜಕೀಯದ ದೃಷ್ಟಿಕೋನ ಇಟ್ಟುಕೊಂಡುಕೊಂಡು ಧರ್ಮವನ್ನು ನೋಡುವಂತಹ ಕೆಲಸ ದೂರಕ್ಕಾಗಬೇಕು. ಧರ್ಮ ಒಂದು ಕಡೆ ಇರಬೇಕು, ರಾಜಕೀಯ ಇನ್ನೊಂದು ಕಡೆ ಇರಬೇಕು. ಅದೆಲ್ಲವೂ ಆದರೆ ಸಾಧ್ಯವಾದೀತು. ಆದರೆ ಎಲ್ಲವನ್ನೂ ಕೂಡ ಅಷ್ಟು ಸುಲಭ ಅಲ್ಲ, ಸಾಧ್ಯ ಆಗಬೇಕು ಎನ್ನುವುದೇ ನಮ್ಮ ಆಸೆ ಅಷ್ಟೆ.
ಇದು ಸರ್ಕಾರದ ವೈಫಲ್ಯ ಅಂತ ನಿಮ್ಮ
ಖಂಡಿತವಾಗಿಯೂ ಕೂಡ ಸರ್ಕಾರದ ವೈಫಲ್ಯ, ಗೃಹ ಇಲಾಖೆಯ ವೈಫಲ್ಯ ಇದೆ, ಸರ್ಕಾರದ ವೈಫಲ್ಯ ಇದೆ. ಅದರಲ್ಲಿ ಯಾವುದೇ ನಾವೇನೋ ಈ ಒಂದು ಸರ್ಕಾರವನ್ನು ಸಮರ್ಥಿಸಲಿಕ್ಕೆ ಇಲ್ಲಿ ತಯಾರಿಲ್ಲ. ಸರ್ಕಾರದ ಗೃಹ ಇಲಾಖೆಯ ನಿರ್ಲಕ್ಷ್ಯ ಇದರಲ್ಲಿ ಖಂಡಿತವಾಗಿಯೂ ಕೂಡ ಇದೆ. ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಮುಂದಕ್ಕಾದರೂ ಇದಕ್ಕೆ ಒಂದು ಪೂರ್ಣ ವಿರಾಮವನ್ನು ಕೊಡಲಿಕ್ಕೆ ಸಾಧ್ಯವಾಗಬೇಕು ಸರ್ಕಾರಕ್ಕೆ.
ಕೋಮುದ್ವೇಷ ಭಾಷಣ ಮಾಡುವವರನ್ನು ಬಂಧಿಸಬೇಕು ಅಂತ, ಕೂಡಲೇ ಬಂಧಿಸಬೇಕು ಅಂತ ಹೇಳಿದ್ರು. ನೀವು ಯಾರನ್ನೆಲ್ಲ ಬಂಧಿಸಬೇಕು ಅಂತ ಒತ್ತಾಯ ಮಾಡ್ತೀರಾ?
ಕೋಮುದ್ವೇಷ ಭಾಷಣ ಮಾಡಿದವರು ಈಗಾಗಲೇ ಗೃಹ ಇಲಾಖೆಗೆ ಅದರಲ್ಲಿ ಸ್ಪಷ್ಟವಾದ ಮಾಹಿತಿ ಇದೆ. ಮೊನ್ನೆಯ ಬಜ್ಪೆಯ ಛಲದಲ್ಲಿ ಯಾರೆಲ್ಲ ಭಾಷಣ ಮಾಡಿದ್ದಾರೆ, ಏನೆಲ್ಲ ಮಾಡಿದ್ದಾರೆ ಎನ್ನುವುದು ಅವರಿಗೆ ಸ್ಪಷ್ಟವಾದ ಮಾಹಿತಿ. ಅಲ್ಲ, ನಮಗೂ ಕೂಡ ನಿನ್ನೆ ಮರಣ ಹತ್ಯೆಯಾದಂತಹ ಸಂದರ್ಭದಲ್ಲಿ ದೊಡ್ಡ ರೀತಿಯ ಒತ್ತಡ ಇತ್ತು, ನೀವು ಬಂದ್ಗೆ ಕರೆ ಕೊಡಬೇಕು ಅಂತೇಳಿ. ನಮಗೂ ತುಂಬ ಕರೆ ಬಂತು, ಸಮುದಾಯದೆಡೆಯಲ್ಲಿ ಒತ್ತಡ ಬಂತು. ಆ ಸಂದರ್ಭದಲ್ಲಿ ನಾವು ಸ್ಪಷ್ಟವಾಗಿ ಹೇಳಿದೆವು, ಬಂದು ಮಾಡಬೇಕಾದವರು ನಾವಲ್ಲ, ಅದನ್ನು ಬಂದ್ಗೆ ಕರೆ ಕೊಡಬೇಕಾದದ್ದು ಅಲ್ಲ. ಎಷ್ಟೋ ಜನರ ಜೀವನ ಇದೆ, ದುಡಿತಿನ್ನುವವರು ಇದ್ದಾರೆ, ಅವರಿಗೆ ಸಾರ್ವಜನಿಕರಿಗೆ ತೊಂದರೆಯಾಗುವ ರೀತಿಯಲ್ಲಿ ನಿನ್ನೆ ಮೈಯತ್ತನ್ನು ಕೊಂಡು ಹೋಗುವಾಗ, ಶವವನ್ನು ಕೊಂಡು ಹೋಗುವಂತಹ ಸಂದರ್ಭದಲ್ಲೂ ಆರಂಭದಿಂದಲೇ ನಾವು ಅಲ್ಲಿಂದ ಅನೌನ್ಸ್ ಮಾಡಿಕೊಂಡೇ ಮುಂದುವರಿದ್ದೇವೆ. ನಾವು ಯಾವುದೇ ರೀತಿಯ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ನೋಡಿಕೊಳ್ಬೇಕು ಎನ್ನುವ ಸೂಚನೆಯನ್ನು ಕೊಡುತ್ತಲೇ ಸಾಗಿದ್ದೇವೆ.
ಕ್ರಮ ಏನು?
ಅಲ್ಲ, ನಾವು ಅದಕ್ಕೆ ಯಾವುದೇ ರೀತಿಯ ಸೂಚನೆಯನ್ನು ನಮ್ಮ ಕಾರ್ಯಕರ್ತರಿಗೆ ನಾವು ಕೊಡಲಿಲ್ಲ. ನೀವು ರಾಜೀನಾಮೆ ಕೊಡಿ ಅಂತಲಿಯೋ ಅಥವಾ ಕೊಡಬೇಡಿ ಅಂತಲಿಯೋ ಯಾವುದೇ ರೀತಿಯ ರಾಜಕೀಯ ನಾವು ಅದಕ್ಕೆ ತಲೆ ಹಾಕಲೂ ಇಲ್ಲ, ಆ ಕೆಲಸಕ್ಕೆ ಹೋಗೋದೂ ಇಲ್ಲ.
ಮತ್ತೆ ಹೇಗೆ ನೀವು ಪ್ರತಿಭಟಿಸ್ತೀರಿ ಅಂತ ಅವರ ವಿರುದ್ಧ?
ಅವರ ವಿರುದ್ಧ ನಾವು ಒತ್ತಡವನ್ನು ಹೇರ್ತೇವೆ, ಖಂಡಿತವಾಗಿಯೂ ಕೂಡ ಪ್ರತಿಭಟನೆಯನ್ನು ನಡೆಸ್ತೇವೆ, ರಾಜಕೀಯ ಮುಖಂಡರುಗಳನ್ನು ಭೇಟಿಯಾಗ್ತೇವೆ, ಒತ್ತಡವನ್ನು ಹೇರುವಂತಹ ಕೆಲಸವನ್ನು ನಡೆಸ್ತೇವೆ. ಅದಕ್ಕೆ ಯಾವುದಕ್ಕೂ ಕೂಡ ಸ್ಪಂದನೆ ನಮಗೆ ಸಿಗದಿದ್ದರೆ ಸಮುದಾಯ ನಮ್ಮ ಮುಂದಿದೆ, ಅವರ ಮುಂದೆ ನಾವು ಹೇಳ್ತೇವೆ ಇಷ್ಟೆಲ್ಲ ನಾವು ಪ್ರಯತ್ನ ಮಾಡಿದ್ದೇವೆ, ಆದರೆ ಇವರು ಮಾಡಲಿಲ್ಲ ಅಂತೇಳಿ. ನಂತರದವರು ತೀರ್ಮಾನಿಸಿಕೊಳ್ತಾರೆ. ಹಾಗೆಯೇ ಆಗ್ತದೆ ಅದು, ಕ್ರಿಯೆಗೆ ಪ್ರತಿಕ್ರಿಯೆ ಆಗ್ತದೆ ಅಲ್ಲಿ.
ನೀವು ಅವರಿಗೆ ಸೂಚನೆಯನ್ನು ಕೊಡ್ತೀರಾ congress ಇಂದ?
ಇಲ್ಲ ಇಲ್ಲ, ನಾವು ಯಾವುದೇ ಸೂಚನೆಯನ್ನು ರಾಜಕೀಯವಾಗಿ ನಾವು ಅವರನ್ನು ನೀವು congress ಗೆ ಹೋಗಿ ಅಂತೇಳಿ ಹೇಳಲಿಲ್ಲ, ಬನ್ನಿ ಅಂತೇಳಿ ಹೇಳುವುದಿಲ್ಲ. ರಾಜಕೀಯವಾಗಿ ನಾವು ಯಾವುದೇ ರೀತಿಯ ಹಸ್ತಕ್ಷೇಪವನ್ನು ನಾವು ನಡೆಸುವುದಿಲ್ಲ ಸಂಘಟನೆಯಲ್ಲಿ. ರಾಜಕೀಯದಿಂದ ತುಂಬ ಅಂತರ ಕಾಯ್ದುಕೊಂಡಂತಹ ಸಂಘಟನೆ ನಮ್ಮದು.